ಎಲ್ರಿಗೂ ನಮಸ್ಕಾರ. ಅಪ್ಪೀಸ್ ಕುಕ್ಕರಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ಅಲ್ಯೂಮಿನಿಯಂ ಪಾತ್ರೆ ಬಳಸಿದ್ರೆ ಕ್ಯಾನ್ಸರ್ ಬರುತ್ತಂತೆ, ಹೌದಾ? ಅಲ್ಯೂಮಿನಿಯಂ ಪಾತ್ರೆ ಸಿಕ್ಕಾಪಟ್ಟೆ ವಿಷಕಾರಿಯಂತೆ, ಹೌದಾ? ಇದನ್ನ ಬಳಸಿದ್ರೆ ಮಹಾಮಾರಿ ಬರೋದು ಪಕ್ಕಾನ. ವೀಕ್ಷಕರೇ, ಹಾಗಾದ್ರೆ ನಿಮ್ಮ ಮನೆಯಲ್ಲಿ ಅಲ್ಯೂಮಿನಿಯಂ ಪಾತ್ರೆ ಬಳಸ್ತಿದ್ದೀರಾ ಅಂದ್ರೆ ಹುಷಾರು. ಅಲ್ಯೂಮಿನಿಯಂ ಪಾತ್ರೆ ನಿಜಕ್ಕೂ ಡೇಂಜರಾ, ಬಳಸಿದ್ರೆ ಏನಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನ ನಾನ್ ಹೇಳ್ತಾ ಇರೋದಲ್ಲ, ಇದರ ಮೇಲೆ ಅಧ್ಯಯನ ನಡೆದಿದೆ, ಅದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದರ ಮಾಹಿತಿಯನ್ನ ನಾನ್ ನಿಮ್ ಹತ್ರ ಶೇರ್ ಮಾಡ್ತಾ ಇದ್ದೇನೆ. ಹಾಗಾದ್ರೆ ಅಲ್ಯೂಮಿನಿಯಂ ಪಾತ್ರೆ ಬಳಸಿದ್ರೆ ಏನಾಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ನಂಬರ್ 1, ಕ್ಯಾನ್ಸರ್, ಕಿಡ್ನಿ ಸಮಸ್ಯೆಗೆ ಕಾರಣವಾಗುತ್ತಂತೆ ಅಲ್ಯೂಮಿನಿಯಂ ಪಾತ್ರೆ. ಅಲ್ಯೂಮಿನಿಯಂ ಪಾತ್ರೆಗಳಲ್ಲಿ ಅಡುಗೆ ಮಾಡುವಾಗ ನೀವು ಎಚ್ಚರ ವಹಿಸಬೇಕು. ಯಾಕೆ ಅಂದ್ರೆ ಹುಳಿ ಅಂಶ ಇರುವಂತಹ ಪದಾರ್ಥಗಳು ಹಾಗೂ ಹುಳಿ ಅಂಶ ಇರುವ ತರಕಾರಿಗಳನ್ನ ಅಲ್ಯೂಮಿನಿಯಂ ಪಾತ್ರೆಗಳಲ್ಲಿ ಅಡುಗೆ ಮಾಡಲೇಬಾರ್ದಂತೆ. ಯಾಕೆ ಅಂದ್ರೆ ಹುಳಿ ಮತ್ತು ಸುಣ್ಣ ಅಲ್ಯೂಮಿನಿಯಂ ಜೊತೆ ಸೇರಿ ರಿಯಾಕ್ಟ್ ಆಗುತ್ತೆ. ಆಗ ಅದು ಆಹಾರದ ಜೊತೆ ಸೇರಿ ಆಹಾರ ವಿಷ ಆಗುತ್ತೆ. ಇದರಿಂದ ಕ್ಯಾನ್ಸರ್ ಕೋಶಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಇಷ್ಟೇ ಅಲ್ಲ, ಮೂತ್ರಪಿಂಡದ ಕಾಯಿಲೆಗೂ ಕಾರಣ ಆಗುವ ಅಪಾಯ ಕೂಡ ಇದೆ. ನಂಬರ್ 2, ಇಡೀ ದಿನ ಅಲ್ಯೂಮಿನಿಯಂ ಪಾತ್ರೆಗಳಲ್ಲಿ ಅಡುಗೆ ಇಡೋದಕ್ಕೆ ಹೋಗ್ಬೇಡಿ. ಹೌದು, ಅಲ್ಯೂಮಿನಿಯಂ ಪಾತ್ರೆಗಳಲ್ಲಿ ದಿನಪೂರ್ತಿ ಅಡುಗೆಯನ್ನ ಇಡೋದಕ್ಕೆ ಹೋಗ್ಲೇಬೇಡಿ. ಹೀಗೆ ಮಾಡೋದ್ರಿಂದ ಆಹಾರ ವಿಷ ಆಗುವ ಸಾಧ್ಯತೆ ಇರುತ್ತೆ. ಇನ್ನು ಅಲ್ಯೂಮಿನಿಯಂ ಪಾತ್ರೆಗಳಲ್ಲಿ ಹೆಚ್ಚು ಕಾಲ ನೀರು ಸಂಗ್ರಹಿಸಿ ಇಡೋದು ಕೂಡ ಒಳ್ಳೆಯದಲ್ಲ. ಹೀಗಾಗಿ ವೀಕ್ಷಕರೇ, ಅಲ್ಯೂಮಿನಿಯಂ ಪಾತ್ರೆ ಬಳಸೋದನ್ನ ಆದಷ್ಟು ಕಡಿಮೆ ಮಾಡಿ ಅಂತ ಅಧ್ಯಯನ ಹೇಳುತ್ತೆ. ನಂಬರ್ 3, ಅಲ್ಯೂಮಿನಿಯಂ ಪಾತ್ರೆಗಳಲ್ಲಿ ಇರುತ್ತಂತೆ ವಿಷಕಾರಿ ಅಂಶ. ನಾವು ಅಲ್ಯೂಮಿನಿಯಂ ಪಾತ್ರೆಗಳಲ್ಲಿ ಅಡುಗೆ ಮಾಡ್ತೀವಲ್ಲ, ಆಗ ಸುಮಾರು 1ರಿಂದ 2 ಮಿಲಿಗ್ರಾಂನಷ್ಟು ಈ ಲೋಹ ನಮ್ಮ ಆಹಾರದಲ್ಲಿ ಬೆರೆಯುತ್ತೆ. ಇದು ಬುದ್ಧಿಮಾಂದ್ಯತೆಗೂ ಕಾರಣ ಆಗುತ್ತಂತೆ. ಇದರ ಜೊತೆಗೆ ಮೂತ್ರಪಿಂಡದ ಕಾಯಿಲೆಗೂ, ನಾನಾಗ್ಲೇ ಹೇಳ್ದ ಹಾಗೆ ಮೂತ್ರಪಿಂಡದ ಕಾಯಿಲೆಗೂ ಕಾರಣ ಆಗುತ್ತಂತೆ. ಇದು ಮಿತಿ ಮೀರಿದ್ರೆ ಅಲ್ಯೂಮಿನಿಯಂ ತುಂಬಾನೇ ಅಪಾಯಕಾರಿ ಅನ್ನತ್ತೆ ಅಧ್ಯಯನ. ಸಾಮಾನ್ಯವಾಗಿ ನಾವು ಸೇವಿಸೋ ಆಹಾರ ಹಾಗೂ ಕುಡಿಯೋ ನೀರಿನಲ್ಲಿ ಅಲ್ಯೂಮಿನಿಯಂ ಅಂಶ ಇದ್ದೇ ಇರುತ್ತೆ. ಆದ್ರೆ ಇದು ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರೋದಿಲ್ಲ, ಆರೋಗ್ಯಕ್ಕೆ ಪೂರಕವಾಗಿರುತ್ತೆ. ಆದ್ರೆ ಇದೇ ಅಲ್ಯೂಮಿನಿಯಂ ಪಾತ್ರೆಗಳ ಮೂಲಕ ನಮ್ಮ ದೇಹ ಸೇರಿದ್ರೆ ಅದು ನಮ್ಮ ದೇಹದ ಮೇಲೆ ಗಂಭೀರ ಪರಿಣಾಮ ಬೀರುತ್ತಂತೆ. ನಂಬರ್ 4, ಮೆದುಳಿಗೆ ತರುತ್ತಂತೆ ಅಪಾಯ. ವೀಕ್ಷಕರೇ, ಅಲ್ಯೂಮಿನಿಯಂ ಪಾತ್ರೆಗಳ ಮೇಲೆ ಅಧ್ಯಯನ ನಡೆದಿದೆ. ಈ ಅಧ್ಯಯನಗಳ ಪ್ರಕಾರ ಅಲ್ಯೂಮಿನಿಯಂ ಪಾತ್ರೆಗಳಲ್ಲಿ ಅಡುಗೆ ಮಾಡೋದ್ರಿಂದ ಅಲ್ಜಮೈರ್ ಕಾಯಿಲೆ ಬರುತ್ತಂತೆ. ಬುದ್ಧಿಮಾಂದ್ಯತೆ ಇರುವ ವ್ಯಕ್ತಿಗಳ ಮಿದುಳಿನ ಅಂಗಾಂಶಗಳನ್ನ ಪರಿಶೀಲನೆ ನಡೆಸಿದಾಗ ಅಲ್ಲಿ ಅಲ್ಯೂಮಿನಿಯಂ ಅಂಶ ಹೆಚ್ಚಾಗಿರುವುದನ್ನ ವಿಜ್ಞಾನಿಗಳು ಪತ್ತೆ ಹಚ್ಚಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಅಲ್ಯೂಮಿನಿಯಂ ಸೇವನೆ ಜಾಸ್ತಿ ಆದ್ರೆ ತಲೆನೋವು ಕೂಡ ಬರುತ್ತಂತೆ. ಈ ಹಿಂದೆ ಅಡುಗೆಗೆ ಅಂತ ಮಣ್ಣಿನ ಪಾತ್ರೆಗಳನ್ನ ಹೆಚ್ಚಾಗಿ ಬಳಸ್ತಾ ಇದ್ರು. ಆಗ ಟೇಸ್ಟು ಅದ್ಭುತವಾಗಿರ್ತಾ ಇತ್ತು. ಈಗ ಆ ಜಾಗಕ್ಕೆ ಅಲ್ಯೂಮಿನಿಯಂ ಪಾತ್ರೆಗಳು ಲಗ್ಗೆ ಇಟ್ಟಿವೆ. ನಾವು ಈ ಪಾತ್ರೆಗಳಿಗೆ ಎಷ್ಟು ಡಿಪೆಂಡ್ ಆಗಿದ್ದೀವಿ ಅಂತಂದ್ರೆ ಇದರಲ್ಲೇ ಅಡುಗೆ ಮಾಡ್ತೀವಿ, ಅಲ್ಯೂಮಿನಿಯಂ ಬಾಟಲ್ಗಳಲ್ಲೇ ನೀರು ಕೂಡ ಕುಡಿತೀವಿ, ಇನ್ನು ಆಹಾರಗಳನ್ನ ಸುತ್ತೋದಕ್ಕೆ ಅಲ್ಯೂಮಿನಿಯಂ ಫಾಯಿಲ್ಗಳನ್ನೇ ಬಳಸ್ತೇವೆ. ಆದ್ರೆ ಇದರಿಂದ ಎಷ್ಟು ಅಪಾಯ ಇದೆ ಅನ್ನೋ ಬಗ್ಗೆ ನಮ್ಗೆ ಗೊತ್ತಿರೋದಿಲ್ಲ. ಈಗ ಯಾರೂ ಕೂಡ ನೀವು ಅಲ್ಯೂಮಿನಿಯಂ ಪಾತ್ರೆಗಳನ್ನ ಬಳಸಬೇಡಿ ಅಂತ ಹೇಳ್ತಾ ಇಲ್ಲ, ಮಿತವಾಗಿ ಬಳಸಿ. ಜೊತೆಗೆ ಹುಳಿ ಹಾಗೂ ಸುಣ್ಣದ ಅಂಶ ಇರುವ ಪದಾರ್ಥಗಳನ್ನ ಅದರಲ್ಲಿ ದಯವಿಟ್ಟು ಮಾಡೋದಕ್ಕೆ ಹೋಗ್ಬೇಡಿ. ನಾನಂತೂ ಈಗ ಅಲ್ಯೂಮಿನಿಯಂ ಪಾತ್ರೆಗಳಲ್ಲಿ ಅಡುಗೆ ಮಾಡೋದನ್ನ ಆದಷ್ಟು ಕಡಿಮೆ ಮಾಡಿದ್ದೀನಿ. ನೀವೇನ್ ಮಾಡ್ತೀರಾ ಅನ್ನೋದನ್ನ ಯೋಚನೆ ಮಾಡಿ. ವೀಕ್ಷಕರೇ, ಇದು ಜಸ್ಟ್ ಅವೇರ್ನೆಸ್ ಮೂಡಿಸೋದಕ್ಕಾಗಿ ಮಾಡಿದಂತಹ ವಿಡಿಯೋ. ಈ ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನಮಸ್ಕಾರ.